ಒಂದು ಹಳ್ಳಿಯಲ್ಲಿ ಮಾದಪ್ಪ ಎಂಬ ಒಬ್ಬ ಸರಳ ಮತ್ತು ಬುದ್ಧಿವಂತ ರೈತ ಇದ್ದ. ಆತನಿಗೆ ಮಣ್ಣಿನ ಮಡಿಕೆಗಳನ್ನು ಮಾಡುವ ಒಂದು ಚಿಕ್ಕ ಹವ್ಯಾಸವಿತ್ತು. ಪ್ರತಿದಿನ ಹೊಲದಲ್ಲಿ ಕೆಲಸ ಮುಗಿದ ಮೇಲೆ ಮನೆಗೆ ಬಂದು ಒಂದೆರಡು ಮಡಿಕೆಗಳನ್ನು ಮಾಡುತ್ತಿದ್ದ. ಮಾದಪ್ಪನ ಪಕ್ಕದ ಮನೆಯಲ್ಲಿ ಗೋಪಾಲ ಎಂಬ ಇನ್ನೊಬ್ಬ ರೈತ ಇದ್ದ. ಗೋಪಾಲ ಹೆಚ್ಚು ಕಷ್ಟಪಡದೆ ಬೇಗ ಶ್ರೀಮಂತನಾಗಬೇಕೆಂದು ಬಯಸುತ್ತಿದ್ದ. ಒಂದು ದಿನ ಗೋಪಾಲನು ಮಾದಪ್ಪನ ಬಳಿ ಬಂದು, ಏನ್ ಮಾದಪ್ಪ, ನೀನು ಇಷ್ಟೊಂದು ಕಷ್ಟಪಟ್ಟು ಬೆವರು ಸುರಿಸಿ ಮಡಿಕೆ ಮಾಡ್ತೀಯಾ? ಅದರಿಂದ ನಿನಗೆ ಎಷ್ಟು ದುಡ್ಡು ಬರುತ್ತೆ ಎಂದು ಕೇಳಿದ. ಮಾದಪ್ಪ ನಗುತ್ತಾ, ಗೋಪಾಲ, ನನಗೆ ಹೆಚ್ಚು ದುಡ್ಡು ಬೇಕಿಲ್ಲ. ಈ ಮಡಿಕೆಗಳಿಂದ ಬರುವ ಹಣದಲ್ಲಿ ನನ್ನ ಕುಟುಂಬದ ಅಗತ್ಯಗಳು ಪೂರೈಸುತ್ತಿವೆ. ಮುಖ್ಯವಾಗಿ ಈ ಕೆಲಸದಲ್ಲಿ ನನಗೆ ಮನಸ್ಸಿಗೆ ನೆಮ್ಮದಿ ಮತ್ತು ಸಂತೋಷ ಸಿಗುತ್ತದೆ ಎಂದನು. ಗೋಪಾಲನಿಗೆ ಮಾದಪ್ಪನ ಮಾತು ಅರ್ಥವಾಗಲಿಲ್ಲ. ಅವನು ಆ ದಿನದಿಂದ ಮಡಿಕೆ ಮಾಡುವುದನ್ನು ಬಿಟ್ಟು ಸುಲಭವಾಗಿ ಹೆಚ್ಚು ಹಣ ಗಳಿಸುವುದಕ್ಕೆ ಹಳ್ಳಿಯ ಜನರಿಗೆ ಮೋಸ ಮಾಡಲು ಶುರು ಮಾಡಿದ. ಆದರೆ ಜನರು ಬೇಗನೆ ಗೋಪಾಲನ ಮೋಸವನ್ನು ತಿಳಿದುಕೊಂಡರು. ಎಲ್ಲರೂ ಅವನ ಬಳಿ ಹೋಗುವುದನ್ನು ನಿಲ್ಲಿಸಿದರು ಮತ್ತು ಗೋಪಾಲ ಕಷ್ಟಕ್ಕೆ ಸಿಲುಕಿದ. ಆದರೆ ಮಾದಪ್ಪನ ಮಣ್ಣಿನ ಮಡಿಕೆಗಳು ಯಾವಾಗಲೂ ಗಟ್ಟಿಮುಟ್ಟಾಗಿ ಅಂದವಾಗಿರುತ್ತಿದ್ದವು. ಜನರಿಗೆ ಅವನ ಪ್ರಾಮಾಣಿಕತೆ ಮತ್ತು ಶ್ರದ್ಧೆ ಇಷ್ಟವಾಗಿ ಅವರು ಮಾದಪ್ಪನಿಂದ ಮಾತ್ರ ಮಡಿಕೆಗಳನ್ನು ಕೊಳ್ಳುತ್ತಿದ್ದರು. ಕೊನೆಗೆ ಗೋಪಾಲನು ಮಾದಪ್ಪನ ಬಳಿ ಬಂದು ತನ್ನ ತಪ್ಪನ್ನು ಒಪ್ಪಿಕೊಂಡನು. ಮಾದಪ್ಪ, ನೀನು ಹೇಳಿದ್ದು ನಿಜ. ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿದರೆ ಮಾತ್ರ ನಿಜವಾದ ನೆಮ್ಮದಿ ಮತ್ತು ಶಾಶ್ವತ ಯಶಸ್ಸು ಸಿಗುತ್ತದೆ ಎಂದನು. ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಮಾಡಿದ ಕೆಲಸವು ಯಾವಾಗಲೂ ಶಾಶ್ವತವಾದ ಸಂತೋಷ ಮತ್ತು ಯಶಸ್ಸನ್ನು ನೀಡುತ್ತದೆ.
ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.